ನನ್ನ ಬಾಳೆವು ಬರೀ ಇದಾಗ ಹೋಗೈತಿ, ಬರೀ ಮನೆ ಕೆಲಸ ಹೊಲ ಬರೀ ಇದಾಗ ಹೋಗ್ಬಿಟ್ಟೈತಿ. ನನ್ನ ಫ್ರೆಂಡ್ಸ್ ದಾಂಡೇಲಿ ಅಲ್ಲಿ ಇಲ್ಲಿ ಅಂತೇಳಿ ಟ್ರಿಪ್ ಅಂತೇಳಿ ಸ್ಟೇಟಸ್ ಎಲ್ಲ ಹಾಕ್ತಾರೆ. ನಾನು ಈ ಊರು ದಾಟಿ ಮುಂದೆಲ್ಲ ಹೋಗೋದಾಗೋಲ್ದು ನನ್ನ ಕಾಯಾಗ. ಎಲ್ಲ ನನ್ನ ಕರ್ಮ ಐತಿದು.
ದಾಂಡೇಲಿ ಕರ್ಕೊಂಡು ಹೋಗೋಣ ಮದುವೆ ಆಗ್ಬೇಕಿಲ್ಲ, ನನ್ನ ಯಾಕೆ ಮದುವೆ ಆದಿ?
ಹಾಂ, ಮದುವೆ ಆದ್ಮೇಲೆ ಹಿಂಗೆ ಆಕತ್ತಂತೇಳಿ ನನಗೇನು ಗೊತ್ತಿತ್ತು? ಮದುವೆ ಆದ್ಮೇಲೆ ಪ್ಯಾರಿಸಿಗೆ ಕರ್ಕೊಂಡು ಹೋಗ್ತೀನಿ ಫಸ್ಟ್ ನೈಟ್ಗೆ ಅಂತ ಹೇಳಿ ಪ್ಯಾರಿಸು ನೋಡಿಲ್ಲ, ಆ ಗಟಾರ್ ಮೋರಿಸು ನೋಡಿಲ್ಲ ನಾನು. ಮನ್ಯಾಗ ಕೆಲಸ ಮಾಡು, ಹೊಲ್ದಾಗ ಕೆಲಸ ಮಾಡು, ಮೋಟ್ರ್ ಆನ್ ಮಾಡು, ಮೋಟ್ರ್ ಬಂದ್ ಮಾಡು. ಒಂದಿನಕಾರ ಎಲ್ಲಾರ ಕರ್ಕೊಂಡೋಗಿ ಏನಾರು ತಿನ್ಸಿ, ಬರೀ ಇದಾಗೋಗೈತೆ ನನಗೆ.
ಆಯ್ತಾಳ, ಇವತ್ತು ಹೊರಗೆ ಊಟಕ್ಕೆ ಹೋಗುಮು, ಡ್ರೆಸ್ ಹಾಕೊಂಬೋಗು.
ಹೌದಾ? ಕರೆ
ಹಾಂ, ಕರೆಯಾಗ ಹೋಗ ನೀನು ಹೋಗು.
ಸರಿ.
ಹ್ಞೂ
ಏನಂದ್ರ ನಿಮ್ಗೆ ಸಂಜಿಕ ನುಗ್ಗಿಕಾಯಿ ಸಾಂಬಾರು ಅನ್ನ ಮಾಡ್ತೀನಿ.
ಹ್ಞೂ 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 ಹ್ಞೂ
ನನಗೆ ಆ ಕೀಪ್ಯಾಡ್ ಫೋನ ಮಾತಾಡಿ ಮಾತಾಡಿ ಸಾಕಾಗೈತಿ.
ಅದಕ್ಕೆ
ನನಗೊಂದು ಫೋನ್ ಕೊಡಿಸ್ರಿ.
ನುಗ್ಗೆಕಾಯಿ ಸಾರಿಗೆ ಫೋನ್ ಕೊಡಿಸ್ಬೇಕಾ?
ಹ್ಞೂ ಮತ್ತ
ಆಯ್ತು ತೊಗೊಳು ಮಗು. ಎಂತಿಂಥ ಸಾಮ್ರಾಜ್ಯಗಳೇ ಹಾಳಾಗೋಗ್ಯಾವ ನುಗ್ಗಿಕಾಯಿ ಸಾರು ಸಲಿಂದ. ನಿನ್ನ ಫೋನ್ ಹಾಳಾದ್ರಾಗ ಏನೈತಿ, ನಂದೊಂದು ಇಪ್ಪತ್ತು ಸಾವಿರ ಹಾಳಾದ್ರೆ ಏನೈತಿ? ಇಲ್ಲಿ ಯಾವ ಫೋನ್ ಸಿಗ್ತಾವ್ರಿ?
Apple, OnePlus, Vivo, Oppo, Realme, Redmi, Tecno, iPhone ಎಲ್ಲ ಸಿಗ್ತಾವೆ. ರೆಡ್ಮಿ ಎಲ್ಲ ಬ್ರ್ಯಾಂಡ್.
ಯಾವ್ದು ಹೇಳು, ನಿಂದು ಯಾವ್ದು ಹೇಳಮ್ಮ.
ಈಗ iPhone sixteen pro max one T ಬಿದು.
ಎಷ್ಟಣ್ಣ ರೇಟ್ ಅದ್ರದ್ದು?
One lakh ninety thousand.
ಒಂದು ಲಕ್ಷ ತೊಂಬತ್ತು ಸಾವಿರ. ಇನ್ನೊಂದು ಐವತ್ತು ಸಾವಿರ ಹಾಕಿದ್ರು ಗುಡ್ಡ ಪ್ಲಾಟ್ ಬರ್ತದ. ತಗೋಣಿ ಸುಮ್ಮ ಸಾವಿರ ರೂಪಾಯಿ ಯಾವ್ದಾರು ಕೊಡೋಣ. ಹಾಂ ಹೇಳ,
ಹಾಂ ಇಲ್ರಿ, ನನ್ಗೆ ಕ್ಯಾಮ್ರಾ ಇರೋದ ಬೇಕು ವಿಡಿಯೋ ಮಾಡಕ್ಕೆ.
ಸಾವಿರ ರೂಪಾಯಿ ಕೊಡಲೇ?
ನಂಗೆ ನಂಗೆ ಇಲ್ಲ, ನಂಗೆ ಬ್ಯಾಕ್ ನನಗೆ ಕ್ಯಾಮ್ರಾ ಇರೋದ ಬೇಕು.
ಕ್ಯಾಮ್ರಾ ಮಾಡಕ್ಕೆ ಒಂದು ಇಪ್ಪತ್ತು ಸಾವಿರದ ಯಾವ್ದಾರು ಕೊಡೋಣ. ಇದಕ್ಕೆ ಹೇಳ್ರಿ ರೇಟ.
ಅದು ಹದಿನೆಂಟು ಸಾವಿರ ಅದ, ಇರಲಿ.
ಆಯ್ತು ಅಣ್ಣ, ಇದು ಪ್ಯಾಕ್ ಮಾಡಿ.
ಪ್ಯಾಕ್ ಮಾಡಲಿ?
ಇದು ಗ್ಯಾರಂಟಿ ಗ್ಯಾರಂಟಿ ಏನಾರು ಐತೇನ್ರಿ ಇದಕ್ಕೆ?
ಒಂದು ವರ್ಷ ವಾರಂಟಿ ಐತ್ರಿ.
ಮನ್ಸಿಗೆ ಗ್ಯಾರಂಟಿ ಇಲ್ಲ, ಅದಕ್ಕೆ ಗ್ಯಾರಂಟಿ ಕೇಳಾಕತ್ತಿ. ಬಿಲ್ ಹಾಕೋಣ, ತಿಂಗಳ ತಾನೇ ಕಟ್ ಹಾಕೋದಿಲ್ರಿ ಅದು.
ತಾನೇ ಕಟ್ಟಾಕವು, ಅಕೌಂಟ್ನಾಗ ರೊಕ್ಕ ಇಡ್ರಿ.
ಹಾಂ ಸರಿ.
ಪಿಜ್ಜಾ ತಿನ್ನೋಣವಾ? ಒಂದು sweet corn pizza.
Okay madam, order received.
Thank you.
Excuse me madam, your pizza ready.
Okay, thank you.
Thank you, welcome. And some not.
ಪಟ್ಟ ಪಟ್ಟ ಬಾ, ಮನೆಗೆ ಹೋಗಿ ಅಡಿಗೆ ಮಾಡಾಕತ್ತ ಏನಂತಾರಲ್ಲ, ಹೊಟ್ಟೆ ಹಸ್ತದ.
ಅಡ್ಗೆ ಅಡ್ಗೆ ಎಲ್ಲ ಇಲ್ಲ ಇಲ್ಲ ಬರ್ರಿ ತಿನ್ಕೊಂಡು ಹೋಗೋಣ ಏನಾರ.
ಬಾರ, ಕುಕ್ಕರ್ನಾಗ ಏನು ರೈಸ್ ತಿರುವಾಕತ್ತಿ ಬಾ.
ರೀ ಭಾಳ ದಿನ ಆಗೈತ್ರಿ ಹೊರಗೆ ತಿಂದ, ಬರ್ರಿ ಒಂಚೂರು ತಿನ್ಕೊಂಡು ಹೋಗೋಣ.
ಬಾರ, ಮೊಬೈಲ್ ಒಂದು ಕತ್ರಿ ಆಗ್ಯದ, ಎಲ್ಲಿ ಕಿರಿಕಿರಿ ಸುಮ್ಮ ಮನೆಗೆ ಏನು ಏನು ಅಪ್ಪ ಈಕಿನ ಕಟ್ಕೊಂಡೆ ಬರೀ ಹೊರಗೆ ತಿನ್ನೋದಾಗ್ಯದ.
ಏ ಸುಮ್ ಬರ್ರಿ ನೀವು.
ಏನ್ ಬೇಕ್ರಿ ಅಣ್ಣ?
ನನಗೆ ಮಿರ್ಚಿ ಸ್ವಲ್ಪ ಚೋಡ ಕೊಡಪ್ಪ.
ಮಿರ್ಚಿ ಚೋಡ ಇಲ್ಲಿ ಸಿಗಂಗಿಲ್ರಿ.
ಸಿಗಂಗಿಲ್ಲ?
ಇಲ್ರಿ.
ರೀ ಇಲ್ಲಿ ಚೂಡ ಮಿರ್ಚಿ ಸಿಗ್ತತನ?
ಮತ್ತೇನು ಸಿಗ್ತದ?
ಇಲ್ಲಿ ಪಿಜ್ಜಾ ಬರ್ಗರ್ ಸ್ಯಾಂಡ್ವಿಚ್ ಇಂಥದ ಸಿಗುದು.
ಪಿಜ್ಜಾ, ಗರ್ಗರ, ಸ್ಯಾಂಡ್ವಿಚ್ ಏನ್ ಬೇಕು ಮಗಳು ಕೊಡಪ್ಪ.
ನಾ ಏನ್ ಮಗ್ಳಕ್ ನಾ ಏನ್ರಿ ಮನೆಗೆ ಬರ್ರಿ.
ಬೇ ಬೋಲ್ ಬಾಯ್. ಏ ಚಿನ್ನಿ, I ಲೈ ಬಾಯ್, I life ಬಾ, ಸಾರಿ ಬಾ. ಏ ಸುಮ್ಮ ಸೀಟ್ನ್ಯಾಗ ಒಂದು ಮಾತು ಅಂದೆ ಅಟಕ್ ಏನು ಬೇಕು ಕೇಳಿ ಕೊಡಪ್ಪ, ಕೊಡಪ್ಪ ಎಲ್ಲ ಹೇಳು, ಏನು ಬೇಕು ಕೇಳು.
ನಂಗ ನಂಗ ಪಿಜ್ಜಾ ಬರ್ಗರ್ ಸ್ಯಾಂಡ್ವಿಚ್
ಹ್ಞೂ ಒಂದು ಹೇಳು ಒಟ್ಟು ಮತ್ತು ಮಾಡಕ್ ಮಾಡಕ್ ಕಲಸಕ್ಕ ಮನೆಗೆ ತೊಗೊಂಡೋಗಮು, ಆ ಉಳ್ದಿ ಮನೆಗೆ ತೊಗೊಂಡೋಗಮು.
ನಂಗೆ ಎಲ್ಲ ಬೇಕು ಅಷ್ಟ. ಇಲ್ಲ ನಂಗೆ ಬೇಕು, ನಂಗೆ ಬೇಕ್ರಿ.
ಈಗ ಒಂದು ಒಂದು ಹೇಳಿ ಈಗ.
ಇಲ್ಲ ನಂಗೆ ಬೇಕು, ನಂಗೆ ಬರ್ಗರ್ ಬೇಕು.
ಬರ್ಗರ್ ಗರ್ಗರ್ ಅದೇ ಕಮ್ಮಿ ರೇಟ್ ಯಾವ್ದು ಬರ್ಗರ್?
ಕಮ್ಮಿ ರೇಟ್ ಕೊಡಿಸ್ತೀರಾ ನಂಗ?
ಏ ಫುಲ್ ನಿಮ್ಮ ಅಂಗಡಿ ತೂಟ್ ಇದ್ದಿದ್ದು, ನಿಮ್ಮ ಅಂಗಡಿ ಐದು ರೇಟ್ ಯಾವ ಐತಿ, ಏಟ್ ಐತಿ? ಮುನ್ನೂರು ಐತೆ, ಆರ್ನೂರು ಮಾಡ್ಕೊಂಡು ಕೊಡು ಅದನ್ನ. ಏನ ನೀ ನೀ ಚೆನ್ನಾಗಿರ್ಬೇಕು, ನನಗೆ ಹೊಸ ಮೊಬೈಲ, ನೀ ಚಂದ ಇರ್ಬೇಕು ಸಾಕು ನಂಗೆ.
ಸಾಕು ಸಾಕು
ಬರ್ಗರ್ ಕೊಡಪ್ಪ.
ರೀ, ಒಂದಿಟ್ಟು ಫೋನ್ ಕೊಡ್ರಿ.
ಎದಕ್ಕ?
ನಾನು ನಮ್ಮ ಸಂಬಂಧಿಕರಿಗೆ ನಮ್ಮ ತವ್ರ ಮನೆಗೆಲ್ಲ ಫೋನ್ ಮಾಡಿ ನಾವು ಬರ್ಗರ್ ತಿನ್ನಾಕತ್ತೀವಿ, ನಾವು ಹೊಸ ಫೋನ್ ತೊಗೊಂಡಿವಂತೆಲ್ಲ ಹೇಳ್ಬೇಕಲ್ಲ.
ಹ್ಞೂ, ಅವ್ರಿಗೆ ನೆಕ್ಸ್ಟ್ ಟೈಮ್ ಬಂದಾಗ ಇಲ್ಲೇ ಒಂದು ಬುರ್ಗರ್ ಬುರ್ಗರ್ ತಿನ್ಕಿಸಿ ಮುಂಡ ಮೊಚಾಕ ನಂದು.
ಹಂಗಲ್ರಿ, ನನ್ನ ಮಗಳು ಕಟ್ಟಿ ರೊಟ್ಟಿ ತಿನ್ನಕತ್ತಾಳ ಅಂತ ಅನ್ಕೊಂಡಿರ್ತಾರ, ಅವ್ರಿಗೂ ಗೊತ್ತಾಗ್ಬೇಕಿಲ್ಲ ಬರ್ಗರ್ ಗಿರ್ಗರ್ ಎಲ್ಲ ತಿಂತಾಳ ಅಂತ ಹೇಳಿ.
ಹಾಂ, ಬರ್ಗರ್ ಬರಲಿ ಅಲ್ಲ, ಬರಲಿ ಕೊಡ್ತೀನಿ. ಮಾಡು ಸ್ಟೇಟಸ್ ಆಗೈತಿ. ಮತ್ತು ನಮ್ಮ ತಂಗಿದೇರೆಲ್ಲ ನೋಡಿ ಅವರು ಕರ್ಕೊಂಬರ್ಲಿ, ಹಾಂ ನಮಗೂ ಬರ್ಗರ್ ಅಂತೆ.
ರೀ ಅಲ್ಲೋಡ್ರಿ, ನಂಗೆ ಆಕಿನ ಥರ ತಾಳಿ ಚೈನ್ ಬೇಕು.
ಅದ ತೊಗೊಳು ಒಂದು ಹತ್ತು ವರ್ಷ ಸೋಲಿ.
ಹಾಂ
ಹಾಂ, ಜಲ್ದಿ ಆದಷ್ಟು ಒಂದು ಐದು ವರ್ಷನಾಗ. ಓ ನೀ ಕೊಡಪ್ಪ ಜಲ್ದಿ ಬರ್ಗರ್ ಕೊಡು.
ನಂಗೆ ಅದೆಲ್ಲ ಗೊತ್ತಿಲ್ಲ, ನಂಗೆ ಜಲ್ದಿನ ತಾಳಿ ಚೈನ್ ನಂಗೆ ಬೇಕು.
ಸ್ವಲ್ಪ ನಾ ಸೀಟಿ ಹೊಡೆದು ಬಿಡ್ತೀನಿ, ಶೀಟ್ ಲೈಟಾಗಿ.
ರೀ ಎಲ್ಲಿ
ಎಲ್ಲ ರೊಕ್ಕನೇ ಖಾಲಿ ಆಗ್ಯದ. ಫೋನ್ಪೇದಾಗ ಒಂದು ರೂಪಾಯಿ ಇಲ್ಲ. ಬರೀ Aadhaar card, ration card, A T M card. ಫೋನ್ಪೇದಾಗ zero. ನಮ್ಮ ದೋಸ್ತಗಾರ ಫೋನ್ ಮಾಡಿ ಕೇಳು.
ಸಾಮಾಜಿಕ ಮಾಧ್ಯಮ ಜಾಹೀರಾತುಗಳು ಅಥವಾ ಅಪರಿಚಿತ ಗುಂಪುಗಳಿಂದ ಹೂಡಿಕೆ ಸಲಹೆಗಳನ್ನು ತೆಗೆದುಕೊಳ್ಳಬೇಡಿ.
ಒಂದು ಎರಡು ತಾಸು ಮಾತಾಡ್ತಾರೆ ಸ್ಟಾರ್ಟಿಂಗ.
ಹೂಡಿಕೆ ಬಗ್ಗೆ.
ಹಲೋ, ಹಾಂ ದೋಸ್ತ,
ಹಲೋ ದೋಸ್ತ. ಹೇಳೋ ದೋಸ್ತ.
ಆರಾಮದ?
ಏ ಆರಾಮ್ ದೋಸ್ತ, ನೀನು?
ನಾನು ಆರಾಮಪ್ಪ. ಅದೇ ಹೆಂಡ್ತಿನ ಕರ್ಕೊಂಡು ಹೊರಗೆ ಬಂದಿದ್ದೆ, ಸ್ವಲ್ಪ ನಂದು ಎ ಟಿ ಎಮ್ ಇದಾಗಿತ್ತಾ, ಫೋನ್ಪೇದಾಗ ಒಂದು ಎರಡು ಸಾವಿರ ರೂಪಾಯಿ ಇದ್ರೆ ಹಾಕಲ್ಲ, ನಾ ಹಾಕ್ತೀನಿ ನಿನಗೆ.
ಹಾ ದೋಸ್ತ. ಹಾ ದೋಸ್ತ. ಏ ಮರೆ ಒಂದ್ ಸೆಕೆಂಡ್ ಹಾಕಿ ನೋಡು ಮರೆ, ನಿನ್ನೆ ರೊಕ್ಕ
ಏ thank you ದೋಸ್ತ, ಏ thank you ದೋಸ್ತ. ನಿನಗೆ ಗುಡಿ ಕಟ್ಬೇಕಲೇ, ದೋಸ್ತರೊಳಗೆ ಗುಡಿ ಕಟ್ಬೇಕಂತ ನಿನಗೆ.
ಹೆಂಗೋ? ಏ ಏ ಹಂಗೇನ್ ಬೇಡ ದೋಸ್ತ.
ಆಪ್ ನಿಜವಾದ ಆಪ್ತ ಮಿತ್ರ ನೀನೇ ನನಗೆ.
ಯಾವ ನಂಬರ್ಗೆ ನೀವು ಸಂಪರ್ಕಿಸಲು ಪ್ರಯತ್ನಿಸುತ್ತಿರುವಿರೋ ಅದು ಈಗ ಸ್ವಿಚ್ ಆಫ್ ಆಗಿದೆ. ದಯವಿಟ್ಟು ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
ಇದೇನ ರಸ ರಸ ಹೊರಗೆ ಚೆಲ್ಲಿ ಅದಲ್ಲ.
ಹೇ, ಒಂದು ಕಪ್ಪಿಗೆ ಎರಡು ಸ್ಪೂನ್ ಯಾಕೆ ತಗೊಂಬಂದೆ?
ಹೇಯ್, ನಮ್ಮಿಬ್ಬರದು ಎರಡು ದೇಹ, ಒಂದು ಹೃದಯ ತಾನೇ?
ಏ ಅಲ್ಲಿ ನೋಡ್ರಿ, ಅವ ಆಕಿಗೆ ಎಷ್ಟು ಚಂದ ತಿನ್ಸಾತಾನ. ನೀವು ಅದಿರಿ,
ಹೇ ನಮಸ್ಕಾರ ಅಂತಾರ ಅದಕ್ಕೆ. ತಿನ್ನು
ನೀವು ನಂಗೆ ತಿನ್ಸ್ರಲ್ಲ, ನನ್ನ ಮ್ಯಾಗ ಪ್ರೀತಿ ಇದ್ರ ತಿನ್ನಿಸ್ತೀರಿ ನೀವು.
ತಿನ್ನು, ಹಾ ಮಾಡು. ಇಲ್ಲ ಇಲ್ಲ ತಿನ್ ತಿನ್ ತಿನ್, ಇಲ್ಲ ತಿನ್ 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 ತಿನ್, ಇಲ್ಲ ತಿನ್ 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 ತಿನ್,
ಛೀ, ಮ್ಯಾನರ್ಲೆಸ್ ಪೀಪಲ್. ನೀನು ತಿನ್ನು ಬೇಬಿ.
ಇಲ್ಲ ತಿನ್ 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 ತಿನ್, ನುಂಗ್ ನುಂಗ್ ತಿನ್ ತಿನ್, ಸಾವಕಾಶ ತಿನ್ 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 ತಿನ್. ಇಲ್ಲೆಲ್ಲ ಹತ್ತದ, ಇಲ್ಲೆಲ್ಲ ಹತ್ತದ. ಇಲ್ಲ ಇಲ್ಲ ಸರಿ, ಹಾಂ ಹಾಂ.
ಪೇಪರ್ ಸಾರಿ ಪೇಪರ್ ಐತೆ ನೋಡಿ ಇಲ್ಲಿ ಇಟ್ಟು ನೋಡಿ ಇಲ್ಲಿ ಹರ್ಸ್ಕೊ. ಹ್ಞೂ ಬಿಡು. ಇದು ಇದು ಅದಿಟ್ಟು ನುಂಗು ಹೋಗು ಮನೆಗೆ, ಲೇಟ್ ಆಗ್ತದೆ.
ಏನ್ ಬ್ಯಾಡ ನಂಗ.
ಹಂಗೆ ಅನ್ಬೇಡವ. ಬಿಲ್ ಇದು ಅರ್ಧ ಒಳೆ ತೋತೇನು ಪೈದ್ನ ಒಳೆ ತೋರಿ.
ಹೊಳಿ ತೊಳಲ್ರಿ, ನೀವು ತಿನ್ರಿ.
ಅಲ್ರಿ ಮತ್ತೆ ಆಕಿ ವಾಲ್ ಅನ್ನಕತ್ತಾಳ ಈಗ.
ಒಳ್ಳೆದ ನಾವೇನು ಮಾಡ್ಬೇಕ್ರಿ ಅದು ಅರ್ಧ?
ನೀವು ತೋರಿ, ನೀವು ತಿನ್ರಿ.
ನಾ ತಿನ್ನಲ್ಲ, ನಾ ತಿಂದಿನ ಬೇಸರ ಆಗಿದ್ರಿ ಇಲ್ಲಿ.
ಹಂಗೆ ಮಾಡ್ಲಿ ಮತ್ತೆ ಇದನ್ನ ನಾ ತಿನ್ಲ, ನನಗೆ ಮುಂಜಾನೆ ತ್ರಾಸ ಹಾಕೋದು ದಿನಕ್ಕೆ ಬಂದಿಲ್ಲ.
ನೀವೇ ತಿನ್ರಿ. ಹಾಂ ರೀ, ತಿನ್ಬಿಡ್ರಿ.
ಪಾರ್ಸಲ್ ಮಾಡಿಬಿಡಿದ್ದು, ಪಾರ್ಸಲ್ ಮಾಡಿ.
ಪಾರ್ಸಲ್ ಮಾಡಲ್ರಿ, ಆಯ್ತು ರೀ.
ಹ್ಞೂ ಏಯ್ ಬಾರ ಐಕಿನ.
ಏ ಸಿ ಸಿ ಕ್ಯಾಮ್ರಾ ಇಲ್ಲೇ ಇದೆ.
ಛೀ, ಸಂಸ್ಕಾರಹೀನರು ಅಲ್ಲಿಗಿನ. ಏಯ್ ಫೋನ್ ಬಿಟ್ಟು ಹೋಗತ್ತಿ ಬಾಯ್ಲಿ, ಹೊಸ ಫೋನ ಅಂಟ್ಲ ಅಲ್ಲಾಡ್ಸಂತ ತಗೋ. ನಡಿ ಹೋಗುಮ, ಏನು ಬೇಕು ಪಾರ್ಸಲ್ ತೊಗೊಂಡು ಹೋಗುಮ.
Two pizza, two burger, two lemon soda.
ಹ್ಞೂ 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 ತೊ ಕೊಡಪ್ಪ ಎಲ್ಲ, ಅಲ್ಲಿ ನಿಂತಿರ್ತೇವೆ ನಡಿ. ಮತ್ತೆ ಇಲ್ಲ ನಿಂತಿರಿ ಇನ್ನೊಂದು ಏನಾರ ಕೇಳ್ತಾಳ ಆಕಿ. ಬಿಲ್ ಎಷ್ಟಾಯ್ತಪ್ಪ?
So your bill two thousand six hundred.
ಕನ್ನಡದಾಗ ಹೇಳ್ ರಾಜಾ.
ಎರಡು ಸಾವಿರ ಆರುನೂರ.
ಆರು ಸಾವಿರದ ಆರುನೂರು. ಏ ಇ ಎಮ್ I ನಡೆಯಲ್ಲ?
ಇ ಎಮ್ I ನಡಂಗಿಲ್ಲಣ್ಣ, ಇದು ನಡೀತು ಏನದು.
ತಿಂಗಳ ಇ ಎಮ್ I ಕಟ್ಕೊಂಡು ಹೋಗಿದ್ದೆ. ಹಾಂ ಕವರ್ಗೆ ಎರಡು ಸಾವಿರದ ಆರುನೂರು ಒಂದು ತಿಂಗಳು ಸಂತೆ ಹಾಕಿದ್ದು ಕಿರಾಣಿ ಸಂತಿ.
ಏ ಇರ್ಲಿ ಬಿಡ್ರಿ, ಒಂದಿನ ನಾನು ಹೊರಗೆ ತಿನ್ಸಿದ್ರ ಏನಾಕತಿ?
ಏನೇನ್ರಿ ಬಿಡ್ರಿ. ಹ್ಞೂ ಏನಾಕೈತಿ,
ಯಾವಾಗ್ಲೂ ರೊಟ್ಟಿ ಬ್ಯಾಳಿ ತಿನ್ಕೊಂತ ಮನೆಗಿರ್ಬೇಕೇನ?
ರೊಟ್ಟಿ ಬೇಳೆ ತಿಂದ್ರನ ಶಕ್ತಿ.
ಬರೀ ಇದ ಜಿಬುಕ್ತಾನ ನೋಡ್ರಿ ನಿಮ್ದು. ಏ
ಕೊಟ್ಟ ನಿಮ್ಮ ಅಪ್ಪ ಜಿಬುತ ನಮ್ಮ ಕೊಡ್ಬೇಕು, ತರ್ಬೇಕು ನಿಮ್ಮ ಅಪ್ಪನ ಮನೆ ತೊಂಬ.
ಏ ಬರ್ರಿ ಸಾಕು.
ಇದು ತಳ್ಯಾಗ ನಾನು ಬಿಸ್ಕಿನ್. ಏ ಹ್ಞೂ
ಆಕಿ ಆಕಿ ಚೈನ್ ಭಾಳ ಚಲೋ ಐತಲ್ಲ, ನಂಗೆ ಭಾಳ ಇಷ್ಟ ಆತು. ಆ ಚೈನ್ ಎಷ್ಟು ಚಲೋ ಐತಲ್ಲ, ಅದೇ ಆಕಿ ಹಾಕೊಂಡಿದ್ಲಲ್ಲ ಮಾಂಗಲ್ಯ ಚೈನು,
ಯಾವ ಚೈನ್ ಚಲೋ ಅನ್ನಿಸ್ತಾಳ ನಂಗೆ. ನಾಲ್ಕು ನಾಲ್ಕು ತೊಲಿ ಚೈನ್ ಚಲೋ ಚೈನ್ ಮಾಡ್ತಾನೆ ನಿಮಗ.
ನಂಗೆ ಭಾಳ ಇಷ್ಟ ಆತದು. ನಂಗೂ ಕೊಡಿಸ್ರಿ
ಎಲ್ಲಿ ಈ ಮೊಬೈಲ್ ತೊಗೊಂಡು ಮತ್ತೀಗ?
ಕೊಡಿಸ್ರಿ, ನಂಗೆ ಭಾಳ ಇಷ್ಟ ಆಗತ್ತದು.
ಏ ಆಗೋದಿಲ್ಲ ಬಿಡವೆ.
ಆಗೋದಿಲ್ಲ?
ಇಲ್ಲ,
ಕೊಡ್ಸಂಗಿಲ್ಲ?
ಚೈನ್ ಬೇಕು ನಿನಗದು.
ಹೌದು,
ಒಟ್ಟು ಚೈನ್ ಹೆಂಗೆ ಹಾಕಿ ಕೊಳ್ಳಂದ್ರೆ ಹರ್ಕೊಂಬರ್ಲಿ ಹೋಗಿ.
ನೀ ಏನಾರ ಮಾಡ, ನನಗಂತೂ ಚೈನ್ ಬೇಕಷ್ಟ.
ನಾ ಏನ್ರ ಮಾಡೋಲ್ಲ, ಯಾವಾಗ ಚೈನ್ ಬೇಕು ನಿನಗೆ.
ಹೌದು.
ನಿನ್ನ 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 ಆಟನೇ ಗೆಲ್ಲಿ ತರ್ತೀನಿ ಚೈನ್, ಚೈನ್ ತರ್ತೀನಿ ಹೋಗಿ. ನಿನ್ನ ಆಟನೇ ಗೆಲ್ಲಿ.
ಯಾರು?
ಸರ್ ಕೊರಿಯರ್
ಎಲ್ಲೈತೆ ಕೊರಿಯರು?
ತಳಗೈತಿ, ನಮ್ಮ ಹುಡುಗರು ತರಾಕತ್ತಾರೆ ರೀ, ಭಾರಿ ಐತಿ ನಮ್ಮ ಹುಡುಗರು ತರಾಕತ್ತಾರೆ. ಅದಕ್ಕೆ ಅದರಲ್ಲಿ ನೋಡಕ್ಕೆ ಬಂದೆ ರೀ.
ಹಾಂ, ನೀರಾ?
ಸ್ವಲ್ಪ ನೀರು ಹೋಗಾಗಿದ್ದು ಕುಡಿಯಕ್ಕೆ ಸರ್. ಹಾಂ ಸರ್, ಹಾಂ ರೀ.
ಏಯ್ ಏಯ್ ಯಾಕೆ? ಏಯ್ ಏಯ್ ಏಯ್.
ಏ ಅವಾಜ್ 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 ರೋಡ್ ಚಾಕು ಐತಿ, ಕಚ್ಚ ತೊಳಗೆ ಹಾಕ್ತೀನಿ ಹೇಳ್ತೀನ. ಸೈಲೆಂಟ್ ಬನ್ನಿ, ನಾನು ರೀ ವರ್ಕ್ ಆಗಂಗಿಲ್ಲ, ಜೀವನ ಪೂರ್ತಿ ಬೆಡ್ ರೆಸ್ಟ್ ಏನು ಹೇಳ್ತೀನ. ಸೈಲೆಂಟ್ ಇರ್ಬೇಕು ಯಾರಿದ್ರ ಒಳಗೆ. ಏಯ್
ಹೇ, ಯಾರು ನೀವು? ಏ, ಏನು ಮಾಡಬೇಡಿ, ಏನು ಮಾಡಬೇಡಿ, ನನ್ನ ಗಂಡಗೆ ಏನು ಮಾಡಬೇಡಿ, ಪ್ಲೀಸ್ ಪ್ಲೀಸ್. ನಿಮ್ಗೆ ಏನು ಬೇಕು ಕೊಡ್ತೀನಿ, ಪ್ಲೀಸ್ ಏನು ಮಾಡಬೇಡಿ, ಪ್ಲೀಸ್.
ಏಯ್ ಪಟ ಪಟ ಏನೈತೆ ತೆಗಿ ತೆಗಿ, ಕೊಳ್ಳನ್ ತೆಗಿ, ಚೈನ್ ತೆಗಿಯೋದು ತೆಗಿ, ರೊಳ ತೆಗಿ, ಮನ್ಯಾಗ ಏನು ಬಂಗಾರ ತೆಗಿ ತೆಗಿ, ಇಲ್ಲಿಡು ಇಡು ಇಲ್ಲಿಡು ತೆಗಿ, ಎಲ್ಲ ತೆಗಿ, ಒಳಗಿನ ತೆಗಿ.
ಕೊಡ್ತೀನಿ ಕೊಡ್ತೀನಿ, ಏನು ಮಾಡಬೇಡಿ,
ಕಚ್ಚೆ ಬೆನ್ನಿಗೆ ಚುಚ್ಚಿದೆ ಅಂದ್ರೆ ಮುಗಿದು ಬೆಡ್ ರೆಸ್ಟ್ ಜೀವನ ಪೂರ್ತಿ. ಏನು ಹೇಳ್ತೀನ ತೆಗಿ ಪಟ್ ತೆಗಿ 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 ಪಟ ಪಟ ತೆಗಿ ತೆಗಿ
ಏನು ಮಾಡಬೇಡಿ, ಏನು ಮಾಡಬೇಡಿ, ಪ್ಲೀಸ್. ಏನು ಆಯಿತು, ಕೊಡ್ತೀನಿ ಕೊಡ್ತೀನಿ, ಎಲ್ಲ ಕೊಡ್ತೀನಿ, ಏನು ಮಾಡಬೇಡಿ, ಕೊಡ್ತೀನಿ
ತೆಗಿ ಎಲ್ಲ ತೆಗಿ ತುಂಬ ಇಡು ಇಡು ಇಲ್ಲಿಡು ಇಡು ಇಡು ಇಲ್ಲಿಡು
ನೋಡಿ. ಎಲ್ಲ ಎಲ್ಲ ಒಡವೆನೂ ಕೊಡ್ತಾ ಇದ್ದೀನಿ ನೋಡಿ, ಕೊಡ್ತೀನಿ ಕೊಡ್ತೀನಿ. ಅವ್ರಿಗೆ ಮಾತ್ರ ಏನು ಮಾಡಬೇಡಿ ಪ್ಲೀಸ್. ಎಲ್ಲ ಎಲ್ಲ ಬಂಗಾರ ಕೊಡ್ತೀನಿ ನೋಡಿ, ತಗೊಳ್ಳಿ ತಗೊಳ್ಳಿ, ಬಿಟ್ಬಿಡಿ ನನ್ನ ಗಂಡ, ಬಿಟ್ಬಿಡಿ ಬಿಟ್ಬಿಡಿ ಪ್ಲೀಸ್, ಬಿಟ್ಬಿಡಿ ಬಿಟ್ಬಿಡ್ರಿ ರೀ, ಬರ್ರಿ ರೀ, ಏನು ಬೇಡ ರೀ ನಮಗೆ.
ಇಡು ಇಲ್ಲಿಡು.
ಇದೇಕಪ್ಪ ಬಂಗಾರ ಎಲ್ಲ ಕೊಟ್ಟಿಲ್ಲ, ಯಾಕೆ ಅಳಕತ್ತಿ? ಏನಾಯ್ತು ನಿಂಗೆ?
ಅಲ್ಲ, ಎಂಥ ಪತಿವ್ರತೆ ಹೆಣ್ಮಗಳು ಮಾ ನೀನು. ನಾನು ಹೆಂಡ್ತಿ ಬಂಗಾರ ಸಲಿಂದ ತುಡುಗು ಮಾಡ್ಕೊಂಬ ಹೋಗತ್ತೇಳಿ ಕಳ್ಸ್ಯಾಳ. ಆದ್ರೆ ನೀನು ನಿನ್ನ ಗಂಡನ ಜೀವ ಉಳಿಸ್ಕೊಳಕ ಇದ್ದು ಬತ್ತು ಬಂಗಾರನೆಲ್ಲ ಬಳದ್ಕೊಟ್ಟು ಸತ್ಯವಾನ್ ಸಾವಿತ್ರಿ ಕಡವ ನೀ ಪತಿವ್ರತೆ ಹೆಣ್ಮಗಳು. ಸಿಕ್ಕರೆ ಎಲ್ಲರಿಗೂ ನಿನ್ನಂತ ಹೆಣ್ಮಗಳು ಸಿಗ್ಬೇಕು. ಭಗವಂತ ನಿಮ್ಮಿಬ್ಬರಿಗೆ ಚೆನ್ನಾಗಿಟ್ಟಿರ್ಲಪ್ಪ, ಚೆನ್ನಾಗಿಟ್ಟಿರ್ಲಿ.
ಏ ಕಳ್ಳನ್ ಮಗನೇ, ಆ ಬಂಗಾರ ತಗೊಂಡು ಆಚೆ ಹೋಗು, ನನ್ನ ಗಂಡ ಬಂದ್ರೆ ಇಬ್ರು ಹೊರಸ್ತಾನೋ.
ಎಲ್ಲ ಬಿಲ್ಡಪ್ ಕೊಟ್ಟಲ್ಲ ಮಗ ನಿನಗೆ ನಾನು. ಬ್ರದರ್ ಸಾರಿ, ನೀವು ಬ್ಯಾಟಿಂಗ್ ಮಾಡೋ ಟೈಮಲ್ಲಿ ಡಿಸ್ಟರ್ಬ್ ಮಾಡಿಬಿಟ್ಟೆ. ಪಿಚ್ ರೆಡಿ ಇದೆ, ನೀವು ಬ್ಯಾಟಿಂಗ್ ಶುರು ಮಾಡಿ. ಆಲ್ the best, ಚೆನ್ನಾಗಿ ಸಿಕ್ಸರ್ ಹೊಡೀರಿ, ಒಳ್ಳೆ ಪಿಚ್ಚು.
okay.
ಏ ಇಕ್ನ ತಂದೆ ಚೈನ, ನಿನಗೋಸ್ಕರ ತಂದೆ ಚೈನ. ನೀ ಖುಷಿಯಾಗಿರ್ಬೇಕು ನನಗೆ ಅಷ್ಟೇ ಸಾಕು.
ತಂದೆ ಬಿಟ್ರಿ.
ಹಾಯ್ ಹಾಕೋನಿ, ಹಾಕೋ, ಹೆಂಗೆ ಕಾಣೋದು ಹಾಕೋ.
ಎಷ್ಟಾತಿದ್ದಕ್ಕ?
ಏ ಯಾಕಿನ ಕಡೆ ಕಿತ್ಕೊಂಬಂದೆ ಹೋಗಿ ಹಾಕೋ. ನೀ ಚಂದ ಇರ್ಬೇಕು ನಾನು ಒಟ್ಟು.
ನೋಡ್ರಿ, ಚಲೋ ಅನಿಸ್ತಿಲ್ಲ.
ಹಾಂ
ಏನಮ್ಮ ಇದು ಎಲ್ಲಿದ್ದು ಚೈನ?
ಇದಾ ನನ್ನ ಗಂಡ ತಂದನಪ್ಪ.
ಎಲ್ಲಿಂದ ತೊಗೊಂಬಂದ ನಿನ್ ಗಂಡ?
ಇದಾ ಕಳ್ತನ ಮಾಡ್ಕೊಂಡ್ ತಗೊಂಬಂದನ.
ಕಳ್ತನ ಮಾಡ್ಕೊಂಬಂದನ? ನಿಂಗೆ ತಿಳಿಯಲ್ಲ? ಕಂಡೋರ್ ದುಡ್ಡು ಪಾಷಣಕ್ಕೆ ಸಮಾನ. ನಾಚಿಕೆ ಮಾನ ಮರ್ಯಾದೈತಿಲ್ಲ? ಹಾಂ, ಹೋಗಿ ನಿನ್ನ ಗಂಡಗೆ ಹೇಳು, ಕೊಟ್ಟು ಬಾ ತಿಳೋ ಅವ್ರಿಗೆ ಹೊಳ್ಳಿ. ಎಲ್ಲಿದ ನಿನ್ನ ಗಂಡ? ತೋರ್ಸಡಿ ಅವನ. ಎಲೆ ಯಾರ್ದಾರ ಚೈನಾ ತೊಗೊಂಬಂದ ನನ್ನ ಮಗಳಿಗೆ ಹಾಕ್ತಲ್ವಲೆ? ಕೊಟ್ಟು ಬರ್ಲಿಕ್ಕೆ ಇಬ್ಬರು ಹೊಡೆದು ಉರ್ಲಾಕ್ತೀನಿ ಮಗನೇ.
ಏನಾಯ್ತು ಮಾಮ ಈಗ?
ಅಲ್ಲೊಲೆ ನೀ ದುಡ್ಡು ತೊಗೊಂಬಂದು ಕೊಡ್ಬೇಕಲ್ಲೇ ನನ್ನ ಮಗಳಿಗೆ. ಯಾರ್ದಾರ ಕಸೊಂಬಂದು ಕೊಟ್ರೆ ಅದೇನ ಹೌದತ್ತಾರ ನನ್ನ ಮಗಳಿಗೆ?
ಬೇಕಂದ್ರೆ ಅದೇ ಬೇಕಂದ್ರೆ ಅದಕ್ಕೆ ತಂದೆನ.
ಆಕೆ ಬೇಕತ್ತಾಳ, ನಾಳೆ ಇಮ್ಮನ ಬೇಕತ್ತ ತೊಗೊಂಬಂದು ಕೊಡ್ತೀನಿ ಮಗನೇ.
ಹಾಂ, ಹೊಡ್ಯಾಕ ಬಂದ್ರೆ ತರ್ತೇನೆ, ಹೊಡ್ಯಾಕ ಬರಲ್ಲ ಹಂಗೆ.
ಈಗ ಅದನ್ನ ಕೊಟ್ಟು ಬಾ, ಇಲ್ಲಿಕಾರ ನಿಮ್ಮನ್ನ ಹೊಡೆದು ಉರ್ಲಾಕ್ಬಿಡ್ತೀನಿ ಇಬ್ಬರು. ಕೊಟ್ಟು ಬಾ ಹೊಳ್ಳೆ ಅವ್ರನ್ನ. ಕಳ್ಕೊಂಡ್ರು ಎಷ್ಟು ದುಃಖ ಪಡ್ತಾರೆ ಗೊತ್ತಾ ನಿನಗೆ?
ಏ ಏ ತಗೋತಾರ ನಿಮ್ಮಪ್ಪ,
ತೊಂಬ ಆಕೆ ಕೇಳಿಲ್ಲತ್ತ ಇವ ತೊಂಬಂದತ್ತ.
ನಿಮ್ಮಪ್ಪ ಕೊಡಿಸ್ತಾನ ಈಗ, ಮಾಮ ಮಾಮ ಕೊಡಿಸ್ತಾನ, ಬಿಡ್ಬೇಡ ನಿಮ್ಮಪ್ಪನ ಹಿಡ್ಕೋ.
ಎಲೆ ನಾ ಕೊಡ್ಸೋದಕ್ಕೆ ನಾ ಕೊಡ್ಸಿಲ್ಲ ಅಣ್ಣ ಈಗ.
ಹಾಂ,
ಹಲೋ ರೀ,
ಹಲೋ.
ಒಂದು ಪ್ಲಾಟ್ ಬೇಕಾಗಿತ್ತು ರೀ ನಮಗೆ.
ಏ ಇಲ್ಲ, ಎಲ್ಲ ಸೇಲ್ ಆಗ್ಯಾವ ಈಗ.
ನೋಡಿರಿ, ಒಂದು ಪ್ಲಾಟ್ ಬೇಕಾಗಿತ್ತು.
ಇಲ್ಲ, ನೀ ಕೇಳೋ ರೇಟಿಗೆ ಇಲ್ಲಿ ಯಾವೂ ಇಲ್ಲ ಈಗ. ಮೊದಲು ನಾ ಮಾರೋ ಹೊತ್ನ್ಯಾಗ ನೂರ ಅರವತ್ತು ಪ್ಲಾಟ್ ಇದ್ದು, ಆದ್ರೆ ಈಗ ಎಲ್ಲ ಸೇಲ್ ಆಗ್ಯಾವ.
ಹಾಂ ರೀ.
ಭಾಳ ಇನ್ನೊಂದು ಎರಡು ಮೂರು ಉಳ್ದವು, ಅವು ಅಡ್ವಾನ್ಸ ಕೊಟ್ಟು ಹೋಗ್ಯಾರ.
ಇಲ್ಲ ರೀ, ನಾವು ಅಟ್ಟೆ ಒಂದು ಆರು ಲಕ್ಷದಾಗ ಬೇಕಾಗಿತ್ತು ರೀ.
ಆರು ಲಕ್ಷದಾಗ ಇಲ್ಲಪ್ಪ ಈಗ. ಇರೋದೇ ಒಂದು ಮೂರು ಪ್ಲಾಟ್ ಉಳ್ದು, ಅವು ಹತ್ತು ಲಕ್ಷದ ಮೇಲೆ ಕೇಳತ್ತಾರೆ ಯಾರಾದರೂ. ಈಗ ನೀ ಆರು ಲಕ್ಷ ಕೇಳಿದ್ರೆ ಎಲ್ಲಿ ಕೊಡಂದು?
ಏನು ನೋಡಿ ತಗೋರಿ, ಯಾವ್ದಾರು ಒಂದು ಮೂಲಿ ಮ್ಯಾಗ ಇದ್ದಿದ್ದು ಕೊಡ್ರಿ ಒಂದು ಪ್ಲಾಟ್.
ಮೂಲಿ ಮ್ಯಾಗ ನೋಡೋಣ ತಗೋ, ಅಲ್ಲಿ ಲಾಸ್ಟ್ ಒಂದು ಐತೆಪ್ಪ, ಕ್ರಾಸ್ನ್ಯಾಗ ಐತದ, ನೋಡೋಣ ಹೇಳ್ತೀನಿ ನಿನಗೆ. ಮತ್ತು ನಮಗೆ ಫೋನ್ ಬರಕತ್ತಾವ, ಇಡು ಈಗ.
ಏ, ಹಂಗೆ ಮಾಡಬೇಡ್ರಿ ಮಾಲಕ್ರ.
ಇಲ್ಲ ಇಲ್ಲ ಇಲ್ಲ, ಇಡು ಇಡು.
ಆದ್ರೆ ಇನ್ನೊಂದು ಐದು ಸಾವಿರ ಜಾಸ್ತಿ ತಗೋರಿ ಆದ್ರೆ.
ಏ ಐದು ಸಾವಿರ ಹತ್ತು ಸಾವಿರ ನಡೀತಲ್ಲೋ ನಮ್ಗೆ. ಹತ್ತು ಲಕ್ಷದ ಮೇಲೆ ಏನಿದ್ರು ಮಾತಾಡ್ತಿದ್ರೆ ಇಡು. ನೀ ಕೇಳೋ ರೇಟ್ನಾಗ ನನ್ನ ಕಡೆ ಪ್ಲಾಟ್ ಇಲ್ಲ, ಇಡು. ಬಂದು ಬಿಡ್ತಾವ, ಐದು ಕೊಡು, ಆರು ಕೊಡು.
ನೀವ್ಯಾಕ್ರಿ ಇಲ್ಲಿಗೆ ಬಂದ್ರಿ?
ಅದು ನಮ್ಮ ಮನ್ಯಾಗ ಬೈದ್ರಿ, ತಾಳಿ ಹೊಳ್ಳಿ ಕೊಡು ಅಂತ ಹೇಳಿದ್ರು, ಅದಕ್ಕೆ ನಾವು ಹೊಳ್ಳಿ ಕೋರ್ಟಾಗ ಬಂದೇವ್ರಿ ಅಪ್ಪ ಅಂತೇಳಿ.
ಏ ಯಾರೋ ನೀ ಇಲ್ಯಾಕೆ ಬಂದೆ?
ಅದಕ್ಕೆ ನೀ ಯಾರು?
ನೀ ಯಾರು?
ನೀ ಯಾರು?
ನಾಯ್ಕನ ಗಂಡ. ನೀ ಯಾರು?
ಗಂಡ ಇವ್ರೇನ್ರಿ ನಿಮ್ಮ ಗಂಡ?
ಹ್ಞೂ.
ನೀವೇ ಏನ್ರಿ ಗಂಡ ಇವ್ರದ್ದು?
ಹಾಂ ಹೌದು. ಯಾಕೆ ಇದು ತಾಳಿ ನನ್ನ ನಿಂತಿದ್ದು ನಿನ್ನ ಕೈ ಯಾಕದ?
ಅದು ಅದು ತಾಳಿ ಮತ್ತೆ ರೀ.
ತಾಳಿ ಕಿತ್ತೋಗಿತ್ತು ರೀ, ರೆಡಿ ಮಾಡಕ್ಕೆ ಕೊಟ್ಟಿದ್ದೆ.
ಹಾಂ ಹಾಂ, ಕೊಟ್ಟಿದ್ದಾರೆ.
ಹೌದಾ?
ಐನೂರು ರೂಪಾಯಿ ಆಗೈತೆ ನೋಡ್ರಿ.
ಆಯ್ತು, ಮೊದಲೇ ಹೇಳಕ್ಕೆ ಬರ್ದಿಲ್ಲ.
ಹಾಂ ರೀ. ಘಟಸ ಕೊಟ್ಟಿದ್ರೆ ಕೊಡ್ರಿ. ಹ್ಞೂ, ಹರಿತೀನಿ ರೀ.